ಹಲೋ ಮಕ್ಕಳ, ಗುಡ್ ಮಾರ್ನಿಂಗ್. ಹಾಂ ಮಕ್ಕಳ, ಈಗ ನಾವು ಕನ್ನಡ ಪಾಠ ಮಾಡೋಣ. ಆ ಮಾಡೋದಕ್ಕೆ ಮೊದಲಾಗಿ ಇವತ್ತು ನಾವು ಒಂದು ಶಿಶುಗೀತೆಯನ್ನು ಕೇಳಿಸ್ಕೊಳ್ಳೋಣ. ಒಂದು ಹಾಡನ್ನು ಹೇಳ್ಕೊಡ್ತೀನಿ, ಕೇಳೋದಕ್ಕೆಲ್ಲರೂ ರೆಡಿ ಇದ್ದೀರಲ್ವಾ? ಈಗ ನೋಡಿ, ನನ್ನ ಕೈಯಲ್ಲಿ ಕೆಲವು ಕಾಯಿನ್ಸ್ಗಳಿವೆ. ಇವು ಹೇಗೆ ಸದ್ದನ್ನು ಮಾಡುತ್ತೆ ಅನ್ನೋದಕ್ಕೆ ಒಂದು ಹಾಡು. ಜಣ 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 ಜಣ, ಜೇಬು ತುಂಬ ಹಣ, ಮೇಲಕ್ಕೆತ್ತಿ ಬಿಡಲು ಸದು, ಮೇಲಕ್ಕೆತ್ತಿ ಬಿಡಲು ಸದು, ಠಂಟಣ ಠಣ, ಜಣ ಜಣ ಜಣ, ಜೇಬು ತುಂಬ ಹಣ, ಮೇಲಕ್ಕೆತ್ತಿ ಬಿಡಲು ಸದು, ಠಂಟಣ ಠಣ ಠಂಟಣ ಠಣ. ನದಿಯಲ್ಲೊಂದು ಬಕ ಮುದುರಿಕೊಂಡು ಮುಖ, ನದಿಯಲ್ಲೊಂದು ಬಕ ಮುದುರಿಕೊಂಡು ಮುಖ, ಕಾಲನೆತ್ತಿ ಕುಣಿಯುತ್ತಿತ್ತು, ಕಾಲನೆತ್ತಿ ಕುಣಿಯುತ್ತಿತ್ತು, ತಕ ತಕ ತಕ, ಕಾಲನೆತ್ತಿ ಕುಣಿಯುತ್ತಿತ್ತು, ತಕ ತಕ ತಕ. ಸುತ್ತ ಹಸಿರುವನ, ಸುತ್ತ ಹಸಿರುವನ, ನಡುವೆ ಮೇವದನ, ಸುತ್ತ ಹಸಿರುವನ, ನಡುವೆ ಮೇವದನ, ಗೊಲ್ಲನುಲಿ ನಮನೆ ತಾನನಾನನ ತಾನನಾನನ ತಾನನಾನನ. ಜಣ ಜಣ ಜಣ, ಜೇಬು ತುಂಬ ಹಣ, ಮೇಲಕ್ಕೆತ್ತಿ ಬಿಡಲು ಸರ್, ಠಂಟಣ ಠಣ ಠಂಟಣ ಠಣ ಠಂಟಣ ಠಣ. ಚೆನ್ನಾಗಿತ್ತ ಮಕ್ಕಳ ಹಾಡು? ಓಕೆ ಮಕ್ಕಳ, ಈಗ ನಾವು ಕನ್ನಡ ಪಾಠಕ್ಕೆ ಹೋಗೋಣ. ಎಲ್ಲರೂ ಕನ್ನಡ ಪುಸ್ತಕವನ್ನು ತಕೊಂಡಿದ್ದೀರಲ್ವಾ? ಸವಿಗನ್ನಡ. ನಾವಿವತ್ತು ಹೋಗ್ತಾ ಇರೋ ಪಾಠ ಯಾವುದು? ಸವಿಗನ್ನಡ. ಈಗಾಗಲೇ ನಾವು ಏನು ಮಾಡಿದ್ದೀವಿ? ಎಂಟು ಹಂತಗಳನ್ನು ಕಲ್ತ್ಕೊಂತಾ ಬಂದಿದ್ದೀವಿ. ರಗಸದಹ ಇಂದ ಹಿಡಿದು ಎಲ್ಲಿವರೆಗೂ ಕಲ್ತ್ವಿ? ತತಡಭ, ಹೌದಾ? ರಗಸದಹ ಇಂದ ಹಿಡಿದು ದತಡಭವರೆಗೂ ನಾವು ಎಂಟು ಹಂತಗಳನ್ನು ಕಲ್ತ್ಕೊಂಡ್ವಿ. ಈ ನಾವು ಒಂಬತ್ತನೆಯ ಹಂತಕ್ಕೆ ಹೋಗೋಣ. ಹೋಗೋಣ ಅಲ್ವಾ? ರೆಡಿ ಇದ್ದೀರಲ್ವಾ? ಪಾಠವನ್ನು ಕೇಳಿಸ್ಕೊಳ್ಳೋಕೆ ರೆಡಿ ಇರಬೇಕು. ಗೊತ್ತಾಯ್ತಾ ಮಕ್ಕಳ? ಈಗ ಒಂಬತ್ತು, ಯಾವುದದು ಒಂಬತ್ತು? ಅಕ್ಷರಾಭ್ಯಾಸ ಒಂಬತ್ತು ಅಂದರೆ ಬರಿತೀನಿ ನೋಡಿ. ಘ ಇಲ್ಲಿದೆ ನೋಡಿ, ಅಷ್ಟು ಹಂತಗಳು ಇಲ್ಲಿದೆ. ಇದರಲ್ಲಿ ನಾವು ಈ ದಿನ ಮಾಡ್ಬೇಕಾಗಿರೋದು ಈ ಹಂತ ಅಭ್ಯಾಸ, ಅಕ್ಷರಾಭ್ಯಾಸ ಒಂಬತ್ತು. ಮೊದಲನೇದಾಗಿ ಘ, ನೋಡಿ ಇಲ್ಲಿದೆ ಘ. ಎರಡನೇ ಅಕ್ಷರ ಏನಿದೆ? ಠ. ಮುಂದಿನ ಅಕ್ಷರ ಏನಿದೆ? ಹ. ಅದರ ಮುಂದಿನ ಅಕ್ಷರ ಏನಿದೆ? ಝ.
ಅದರ ಮುಂದಿನ ಅಕ್ಷರ ಏನಿದೆ? ಖ. ನೋಡಿ, ಘ, ಠ, ಫ, ಝ, ಖ ಇವೆಲ್ಲ ಮಹಾಪ್ರಾಣದ ಅಕ್ಷರಗಳು. ಮಹಾಪ್ರಾಣ ಅಕ್ಷರ ಬರ್ಬೇಕಾದ್ರೆ ನಾನು ಏನು ಹೇಳಿದ್ದೀನಿ? ನಮ್ಮ ಬಾಯಿಯಲ್ಲಿ ಗಾಳಿ ಬರುತ್ತೆ ಅದನ್ನ ಹೇಳುವಾಗ ಗ ಅಂದ್ರೆ ಅಷ್ಟೇ ಹೇಳ್ತೀವಿ. ಅದೇ ಮಹಾಪ್ರಾಣವನ್ನು ಹೇಳಿದಾಗ ಘ, ನೋಡಿ ಅಬ್ಸರ್ವ್ ಮಾಡಿ, ಘ ಅಲ್ವಾ? ಎರಡನೇ ಅಕ್ಷರ ಏನು? ಠ, ಅಲ್ಲೂ ಸಹ ಗಾಳಿ ಬಂತು, ಒತ್ತಿ ಹೇಳಿದ್ವಿ ನಾವು. ಫ ಅಲ್ಲೂ ಸಹ ಗಾಳಿ ಬಂತು. ಝ ಅಲ್ಲೂ ಸಹ ಗಾಳಿ ಬಂತು. ಖ ಅಲ್ಲೂ ಸಹ ನಮಗೆ ಗಾಳಿ ಬಂತು. ಮಹಾಪ್ರಾಣ ಅಕ್ಷರಕ್ಕೆ ಪ್ರತಿಯೊಂದಕ್ಕೂ ಸಹ ನಾವು ಹೇಳಿದಾಗ ಅಲ್ಲಿ ನಮ್ಮ ವಾಯ್ಸಲ್ಲಿ, ನಮ್ಮ ಧ್ವನಿಯಲ್ಲಿ, ನಮ್ಮ ಬಾಯಿಂದ ಏನು ಬರುತ್ತೆ? ಗಾಳಿ ಬರುತ್ತೆ. ನೋಡಿ, ಕ, ಖ, ಗ, ಘ, ಞ, ಅದು ಮೂಗಾಯ್ತು, ನಾನು ನಾಸಿಕ ಅಲ್ವಾ? ಎರಡನೇ ಯಾವುದು ವರ್ಗ? ಛ, ಚ, ಛ, ಜ, ಝ, ಞ, ಟ, ಠ, ಡ, ಢ, ನ. ನೆಕ್ಸ್ಟು ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಹೌದಾ? ಒಂದು ಅಕ್ಷರ ನಾವು ಸ್ಲೋ ಆಗಿ ಹೇಳ್ತೀವಿ, ಅಲ್ಪ ಪ್ರಾಣ. ಹಾಗೆ ಒತ್ತಿ ಹೇಳಿದಾಗ ಪ್ರತಿಯೊಂದು ಮಹಾಪ್ರಾಣ ಅಕ್ಷರದಲ್ಲಿ ನಮಗೆ ಗಾಳಿ ಬರುತ್ತೆ. ಗಾಳಿ ಬಂದಾಗ ಆ ಅಕ್ಷರನ ನಾವು ಒತ್ತಿ ಹೇಳ್ತೀವಿ. ಘ, ಛ, ಝ, ಠ, ಢ ಈ ರೀತಿಲಿ ನಾವು ಉಚ್ಚಾರಣೆ ಮಾಡಬೇಕು. ಹೌದಾಯ್ತಾ? ಆಗ ನಮ್ಮ ಬಾಯಿಂದ ಗಾಳಿ ಬರೋದು, ಅದರ ಒಂದು ಸ್ಪರ್ಶ ನಮಗೆ ಗೊತ್ತಾಗತ್ತೆ. ಗಾಳಿಯಿಂದ ಕಣ್ಣನ್ನು ನೋಡಕ್ ಸಾಧ್ಯ ಇಲ್ಲ, ಆದರೆ ಅದು ಸ್ಪರ್ಶ ಮಾತ್ರ ನಮಗೆ ಗೊತ್ತಾಗತ್ತೆ. ಇನ್ನು ಐದು ಅಕ್ಷರಗಳು ಜ್ಞ, ಇನ್ಯ, ನ, ನ, ಮ, ಅದು ಮೂಗಿನಿಂದ ಬರುತ್ತೆ, ಅನುನಾಸಿಕ. ಜ್ಞ, ನ, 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 ಮ, ಅದು ಮೂಗಿನಿಂದ ಉಚ್ಚಾರಣೆ ಮಾಡ್ತೀವಿ ನಾವು. ಮೂಗಿನಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ಅನುನಾಸಿಕ. ಹಾಗೆ ಸಲೀಸಾಗಿ ಹೇಳುವಂಥ ಅಕ್ಷರಕ್ಕೆ ಅಲ್ಪ ಅಕ್ಷರ, ಅಲ್ಪ ಪ್ರಾಣ ಅಕ್ಷರ. ಹಾಗೆ ಪ್ರತಿಯೊಂದು ಅಕ್ಷರವನ್ನು ಹೇಳ್ತಾ ಹೋದಾಗ ಗಾಳಿ ಬಂದರೆ ಅದು ಮಹಾಪ್ರಾಣ ಅಕ್ಷರ. ಈ ದಿನ ನಾವು ಮಹಾಪ್ರಾಣದ ಅಕ್ಷರ ಐದು ಅಕ್ಷರಗಳು ಸಹ ನಾವೀಗ ಕಲಿತಾ ಇದ್ದೀವಲ್ಲ, ಫ, ಠ, ಫ, ಝ, ಖ ಇವೆಲ್ಲವೂ ಸಹ ಗಾಳಿಯನ್ನು ಬರೋದ್ರಿಂದ ಇವು ಮಹಾಪ್ರಾಣದ ಅಕ್ಷರಗಳು. ಇದರ ಉಚ್ಚಾರಣೆ ಕರೆಕ್ಟಾಗಿರ್ಬೇಕು, ಹೌದಾ? ಹಿಂದಿನ ತರಗತಿಯಲ್ಲಿ ಹೇಳಿದೆ ನಾನು, ಗಂಟೆ ಘಂಟೆ, ದನ ಧನ. ಹೌದಾ? ಈಗ ಅಲ್ಪ ಪ್ರಾಣ ಅಕ್ಷರ ಬಂದಾಗ ಅದೇ ಒಂದು ಅರ್ಥವನ್ನ ಕೊಡುತ್ತೆ, ಮಹಾಪ್ರಾಣ ಅಕ್ಷರ ಬಂದಾಗ ಅದೇ ಒಂದು ಅಕ್ಷರ ಕೊಡುತ್ತೆ. ಅದೇ ಅದನ್ನು ಗಾನೆ, ಇದನ್ನು ಘ, ಅದನ್ನು ದಾನೆ, ಇದನ್ನು ದ, ತ ತ ದ ಧ ನ ಅಲ್ವಾ? ಆ ರೀತಿ ಹೇಳ್ತಾ ಹೋದಾಗ ನೋಡಿ, ಅಕ್ಷರಗಳಿಂದ ನಾವು ಪದರಚನೆಯನ್ನ ಮಾಡ್ತೀವಿ. ಪದರಚನೆಯಲ್ಲೂ ಸಹ ವ್ಯತ್ಯಾಸ ಆಗೋದನ್ನು ನಾವು ಕಾಣ್ಬೋದು ಅಲ್ವಾ? ಓಕೆ, ಈಗ ನೋಡಿ, ಹಾ ಪಾಠ ಅಕ್ಷರಾಭ್ಯಾಸ ಒಂಬತ್ತು, ಪುಟದ ಸಂಖ್ಯೆ ಅರವತ್ತ ಎರಡು. ನೋಡಿ, ಕನ್ನಡ ಅಕ್ಷರದಲ್ಲಿ ಇದೆ. ಪುಟದ ಸಂಖ್ಯೆ ಅರವತ್ತ ಎರಡು. ಅರವತ್ತೆರಡರಲ್ಲಿ ನಾವು ಈ ಪಾಠವನ್ನು ತಕ್ಕೋತಾ ಇದ್ದೀವಿ. ಅಕ್ಷರಾಭ್ಯಾಸ ಒಂಬತ್ತು, ಘ ಠ ಫ ಝ ಖ ಅಲ್ವಾ? ಓಕೆ, ಈಗ ನಾವು ಪದಕ್ಕೆ ಹೋಗೋಣ. ಚಿತ್ರ ತೋರಿಸಿ ಪದ ಹೇಳಿಸಿ. ಘ ಘ ಠ ಘಟ, ಘ ಟ ಘಟ, ಠ ಝ ಠ ರ ಝಟರ, ಫ ಫ ಲ ಫಲ, ಝ ಝ ನ ಝ ಣ ಝಣ ಝಣ, ಖ ಖ ಗ ಖ ಗ. ಹೌದಾ ಮಕ್ಕಳ? ಇವಿಷ್ಟು ಈ ಐದು ಅಕ್ಷರಗಳಿಂದ ಆದಂಥ ಪದಗಳು, ಚಿತ್ರ ಸಮೇತ ಆದಂಥ ಪದಗಳು ಇವು ಚಿತ್ರ ಪದಗಳು. ಮೊದಲನೇದಾಗಿ ಯಾವ ಅಕ್ಷರ ಇದೆ? ಘ. ಹೌದಾ ಮಕ್ಕಳ? ಮೊದಲನೇದು ಘ ಅಕ್ಷರ. ಘ ಅಂದ್ರೆ ಅದಕ್ಕೆ ಯಾವ ಪದ ರಚನೆ ಮಾಡಿದ್ದಾರೆ? ಘಟ. ಘಟ, ಘಟ, ಘಟ. ಘಟ ಅಂದ್ರೆ ಏನು? ಒಂದು ಮಡಿಕೆ. ಈ ರೀತಿ ಮಡಿಕೆ ಇರುತ್ತಲ್ವ ಮಕ್ಕಳ? ಇದನ್ನ ನಾವೇನಂತ ಕರಿತೀವಿ? ಘಟ ಅಂತೇಳಿ ಕರಿತೀವಿ. ಘಟ, ಘಟ ಅಂದ್ರೆ ಏನು? ಮಡಕೆ. ಬರೀ ಮಡಕೆ ಅಲ್ಲ, ನೀರು ತುಂಬುವ ಮಡಕೆಗೂ ನಾವು ಘಟ ಅಂತೀವಿ. ಹಾಗೆ ಸಂಗೀತವನ್ನ ಬಾರಿಸುವವರು ಒಂದು ಮಡಕೆ ತರ ಇಟ್ಕೊಂಡಿರ್ತಾರೆ. ಆ ಮಡಕೆನ ಅವ್ರು ಉಲ್ಟಾ ಇಟ್ಕೊಂಡಿರ್ತಾರೆ. ಅದರ ತಳವನ್ನ ಮೇಲ್ ಮಾಡಿಕೊಂಡು ಮುಂದಿನ ಕಂಕುಳು ಭಾಗವನ್ನ ಕೆಳಗೆ ಮಾಡ್ಕೊಂಡಿರ್ತಾರೆ. ಅವ್ರು ಅದನ್ನ ಬಾರಿಸ್ತಾರೆ. ಹೇಗೆ? ತಾತೈ ತಕತೈ ಅಂತ ಹೇಳ್ಬಿಟ್ಟು ಬಾರಿಸುವಾಗ ಅದನ್ನ ಉಪಯೋಗಿಸ್ತಾರೆ ಅಲ್ವಾ? ಆ ಘಟವನ್ನ ಅವರು ಬಾರಿಸುವಾಗ ನೋಡಿ ಈ ರೀತಿ ಮಾಡ್ಕೊಂಡಿರ್ತಾರೆ. ಈ ಮೇಲ್ಭಾಗ ಮೇಲೋಗಿರುತ್ತೆ, ತಳಭಾಗ ಇಲ್ಲಿ ಬಂದಿರುತ್ತೆ. ತಳಭಾಗ ಇಲ್ಲಿ ಬಂದು ಅವ್ರು ಏನ್ ಮಾಡ್ತಾರೆ, ಇಲ್ಲಿ ವಾದ್ಯವನ್ನ ನುಡಿಸ್ತಾರೆ. ಹೀಗೆ ಒಂದು ತಲೆಬುರುಡೆನ ಬಾರಿಸಿದಾಗೆ ಆ ಒಂದು ಬಾರಿಸಿದಾಗ ಅಲ್ಲೂ ಸಹ ಠಣ್ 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 ಅಂತ ಒಂದೊಂದು ಶಬ್ದ ಮಧುರವಾಗಿ ಕೇಳಿಸುತ್ತೆ. ಆ ಒಂದು ಇದಕ್ಕೆ ನಾವೇನಂತ ಕರಿತೀವಿ? ಘಟ. ಈಗ ನಿಮ್ಮ ಚಿತ್ರದಲ್ಲೇ ಪದ ಇದೆ ನೋಡಿ, ಚಿತ್ರಪದ ಇದೆ. ಮೊದಲನೇದು ಘಟ. ಘಟ ಅಂದ್ರೇನು? ಮಡಕೆ. ಮಡಕೆ ಅಂತಾನೆ ಹೇಳ್ತೀವಿ. ಮ ಡ ಕೆ, ಘಟ ಅಂದ್ರೇನು? ಮಡಕೆ. ಹಾಗೆ ಸಂಗೀತದಲ್ಲಿ ಬಳಸ ಬಳಸುವಂತ ಮಡಕೆನೋ ಅದನ್ನು ಸಹ ನಾವು ಏನ್ ಹೇಳ್ತೀವಿ?
ಇದು ಏನ್ ಮಾಡ್ಬೇಕದು? ಶಬ್ದವನ್ನ ಬರ್ಸುತ್ತೆ. ಅದು ಸಂಗೀತದ ಮಧುರವಾದ ಶಬ್ದವನ್ನ ಬರ್ಸುತ್ತೆ. ಅದಕ್ಕೂ ಸಹ ನಾವು ಘಟ ಅಂತ ಹೇಳ್ತೀವಿ, ಮಡಿಕೆ ಅಂತ ಹೇಳ್ತೀವಿ. ಹಾಗೆ ಹಳ್ಳಿಗಳ ಕಡೆ ಅರವೆ ಅಂತ ಹೇಳ್ತಾರೆ. ಅರವೆ ಅರವೆ ಅಂತ ಹೇಳ್ತಾರೆ. ಇನ್ನೊಂದು ಅರವೆ ಇದೆ, ಅದು ಅರಿವೆಗೆ ಬಟ್ಟೆ ಅಂತ ಹೇಳ್ತೀವಿ. ಅರಿವೆ ಅಂದ್ರೆ ಬಟ್ಟೆ ಅಂತಾನೂ ಹೇಳ್ತೀವಿ. ಅದೇ ಮಡಿಕೆಗೂ ಸಹ ಅರಿವೆ, ಅರಿವಿನಲ್ಲಿ ನೀರನ್ನ ತುಂಬುವುದು, ಅರಿವೆಯಲ್ಲಿ ನೀರನ್ನ ಕಾಯಿಸುವುದು. ಕೆಲವರು ಮಡಿಕೆಯಲ್ಲಿ ನೀರನ್ನ ಕಾಯಿಸ್ತಾರೆ, ಆಗ ಅರಿವೆಯಲ್ಲಿ ನೀರನ್ನ ಕಾಯಿಸೋದು ಅಂತ ಹೇಳ್ತಾರೆ. ಹಾಗೆ ಚಳಿಗಾಲದಲ್ಲಿ ಅರಿವೆ ತುಂಬ ನೀರನ್ನ ತುಂಬಿಡ್ತಾರೆ. ಬೇಸಿಗೆಗಾಲದಲ್ಲಿ ಸಾರಿ ಬೇಸಿಗೆಗಾಲದಲ್ಲಿ ಅರಿವೆ ತುಂಬ ನೀರನ್ನ ತುಂಬಿಡ್ತಾರೆ. ಅದು ಹೇಗಿರುತ್ತೆ? ಕೋಲ್ಡಾಗಿ ತಂಪು ಪಾನೀಯ ಆಗಿರುತ್ತೆ. ಆ ನೀರು ತುಂಬ ತಣ್ಣಗೆ ಚೆನ್ನಾಗಿ ಇರುತ್ತೆ. ಆಗ ಅದನ್ನು ಅರಿವೆ ಅಂತಲೂ ಹೇಳ್ತಾರೆ. ಹಾಗೆ ನಾವು ಹಾಕೊಳ್ಳೋ ಬಟ್ಟೆ ಅದು ಅರಿವೆ, ಅದು ಸಹ ಅರಿವೇನೆ, ಅದಕ್ಕೂ ಸಹ ಬಟ್ಟೆ ಅಂತ ಹೇಳ್ತೀವಿ. ನಾವು ಧರಿಸಿದೀವಲ್ಲ ಬಟ್ಟೆ, ಈ ಬಟ್ಟೆನೂ ಸಹ ಒಂದು ಅರಿವೆ ಅಂತಲೂ ಹೇಳ್ತಾರೆ ಇದಕ್ಕೆ, ಗೊತ್ತಾಯ್ತಾ? ಹಾಗೆ ಇಲ್ಲಿ ಅರಿವೆ ಅಂದರೆ ಮಡಕೆ. ಸಂದರ್ಭಕ್ಕೆ ತಕ್ಕಂತೆ ನಾವು ಪದಗಳ ಬಳಕೆಯನ್ನ ಮಾಡಬೇಕು. ಇನ್ನು ಎರಡನೇ ಪದ ಠ. ಠಗೇನಿದೆ ಇಲ್ಲಿ? ಝ ಠ ರ ಜಠರ. ಏನಿದೆ ಮಕ್ಕಳ? ಝ ಠ ಇದೆ ಅಲ್ವಾ? ಠಾಗೆ ಅಲ್ಲಿ ಅವ್ರು ಮಾಡಕ್ ಬಂದಿಲ್ಲ, ಅದರಿಂದ ಅವ್ರು ಏನ್ ಮಾಡಿದ್ರು? ಠಾನ ಮಧ್ಯದಲ್ಲಿ ತಗೊಂಡು ಝ ಠ ರ ಜಠರ ಅಂದ್ರೇನು? ಹೊಟ್ಟೆಯ ಒಳಭಾಗ. ಹೊಟ್ಟೆ, ಹೊಟ್ಟೆಗೆ ನಾವು ಜಠರ ಅಂತ ಹೇಳ್ತೀವಿ. ಆದ್ರೆ ಇದು ಹೊಟ್ಟೆಯ ಒಳಭಾಗ. ಇದು ಹೊಟ್ಟೆಯಲ್ಲಿ ಒಳಭಾಗ ಇರುತ್ತೆ. ಹೊಟ್ಟೆಯ ಒಳ ಅಂಗಾಂಗ, ಒಳ ಅಂಗಾಂಗಕ್ಕೆ ನಾವು ಜಠರ ಅಂತೇಳಿ ಹೇಳ್ತೀವಿ. ಏನಪ್ಪಾ ಅದು ಒಳ ಅಂಗಾಂಗ ಅಂತಂದ್ರೆ, ನಾವು ತಿನ್ನಂತ ಆಹಾರ ಏನಾಗುತ್ತೆ? ಹೊಟ್ಟೆಯ ಒಳ ಅಂಗಾಂಗಕ್ಕೆ ನಾವು ಜಠರ ಅಂತ ಹೇಳ್ತೀವಿ. ನಾವು ತಿನ್ನಂತ ಆಹಾರ ಏನಾಗುತ್ತೆ? ಜ ಬಾಯಿಯ ಮೂಲಕ ಅನ್ನನಾಳಕ್ಕೆ ಹೋಗುತ್ತೆ. ಅನ್ನನಾಳದಿಂದ ಅದು ನಂತರ ಎಲ್ಲಿ ಹೋಗುತ್ತೆ? ಜಠರಕ್ಕೆ ಹೋಗುತ್ತೆ. ಜಠರದಲ್ಲಿ ಏನಾಗುತ್ತದು? ಜೀರ್ಣಕ್ರಿಯೆಯನ್ನ ನಡೆಸುತ್ತೆ. ಜಠರದಲ್ಲಿ ಏನಾಗುತ್ತದು? ಜೀರ್ಣಕ್ರಿಯೆಯನ್ನ ನಡೆಸುತ್ತೆ. ಆಗ ನಾವು ತಿಂದಂಥ ಆಹಾರ ದೊಡ್ಡ ಕರಳು, ಸಣ್ಣ ಕರಳು ಹೀಗೆಲ್ಲ ಹೋಗಿ ಅಲ್ಲಿ ಆಹಾರ ಜೀರ್ಣ ಆಗಿ ಬೇಕಾದಂಥ ಆಹಾರ ರಕ್ತಗತ ಆಗತ್ತೆ, ರಕ್ತವಾಗತ್ತೆ. ನಮಗೆ ಶಕ್ತಿಗೆ ರಕ್ತ ಬೇಕಲ್ವಾ, ರಕ್ತ ಉತ್ಪನ್ನ ಮಾಡುತ್ತೆ. ಹಾಗೆ ಬೇಡದೇ ಇರೋದು ಮಲ ಅಥವಾ ಮೂತ್ರದ ಮೂಲಕ ಹೊರಗಡೆಗೆ ಬಂದ್ಬಿಡುತ್ತೆ. ಅದರೊಂದು ಚಿತ್ರಣ ನಿಮ್ಮ ಎಲ್ಲಿದೆ? ನಿಮ್ಮ ಪುಸ್ತಕದಲ್ಲಿ ಇದೆ ನೋಡಿ. ಜಠರ, ಜಠರ ಅಂದರೆ ಹೊಟ್ಟೆಯ ಒಳಭಾಗ, ಹೊಟ್ಟೆಯ ಒಳಭಾಗ ಜೀರ್ಣಾಂಗ ವ್ಯೂಹ ಅಂತೇಳಿ ಕರೀತಾರೆ. ಅದಕ್ಕೇನಂತಾರೆ? ಜೀರ್ಣ. ನೋಡಿ, ನಾನು ಇನ್ನೊಂದು ಚಿತ್ರವನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ ಮಕ್ಕಳ.
ಚಿತ್ರ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಹತ್ತಿರದಲ್ಲಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಇದು ಜೀರ್ಣಾಂಗ ವ್ಯೂಹ. ಅನ್ನನಾಳದಿಂದ ಅನ್ನ ಬರುತ್ತೆ, ಹೀಗೆ ಬಂದು ಹೀಗೆ ಜಠರದಲ್ಲಿ ಸೇರ್ಕೊಳ್ಳುತ್ತೆ. ಸೇರಿಕೊಂಡು ಇಲ್ಲಿ ದೊಡ್ಡ ಕರಳು ಅಂತ ಇರುತ್ತೆ, ಹಾಗೆ ಚಿಕ್ಕ ಕರಳುಗಳು ಅಂತಲೂ ಇರುತ್ತೆ. ಇಲ್ಲಿ ದೊಡ್ಡ ಕರಳು ಹಾಗೆ ಚಿಕ್ಕ ಕರಳು. ಇದು ಮೇದೋಜೀರಕ ಗ್ರಂಥಿ ಅಂತೇಳಿ ಕರಿತೀವಿ, ಗೊತ್ತಾಯ್ತಾ? ಮೇದೋಜೀರಕ ಗ್ರಂಥಿ ಅಂತೇಳಿ ಕರಿತೀವಿ. ಹಾಗೆ ನಾವು ತಿಂದಂಥ ಆಹಾರ ಅನ್ನನಾಳದಿಂದ ಬಂದು ಜಠರಕ್ಕೆ ಹೋಗಿ ಮೇದೋಜೀರಕ ಗ್ರಂಥಿಯಲ್ಲಿ ಸೇರಿ ನಂತರ ಏನಾಗುತ್ತದೆ, ದೊಡ್ಡ ಕರಳಿಗೆ ತಳ್ಳುತ್ತೆ. ದೊಡ್ಡ ಕರಳಿನ ಮೂಲಕ ಸಣ್ಣ ಕರಳಿಗೆ ಅದು ಹೋಗಿ ಅಲ್ಲಿ ಏನಾಗುತ್ತೆ, ವಿಲ್ಲೈ ಅಂತೆಲ್ಲ ಇರುತ್ತಲ್ಲಿ. ಅದೇನು ಮಾಡುತ್ತೆ, ಆಹಾರವನ್ನು ಉತ್ಪನ್ನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಒಳ್ಳೆಯ ಆಹಾರವನ್ನು ಜಠರದಲ್ಲಿ ಸಂಗ್ರಹಿಸ್ಕೊಳ್ಳುತ್ತೆ, ಅದರಿಂದ ರಕ್ತವನ್ನು ಉತ್ಪತ್ತಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇನ್ನು ನಮಗೆ ಬೇಡದೇ ಇರುವಂಥ ವಸ್ತು ಇರುತ್ತಲ್ವ ಆಹಾರದಲ್ಲಿ, ಅದೇನಾಗುತ್ತೆ, ಗುದದ್ವಾರದ ಮೂಲಕ ಅದು ಮಲ ಮತ್ತು ಮೂತ್ರದ ಮೂಲಕ ಒನ್ನು ಮತ್ತು ಟು ಮಾಡ್ತೀವಲ್ವ ನಾವು, ಆ ರೀತಿ ಅದು ಹೊರಗಡೆ ಆಗ್ಬಿಡುತ್ತೆ. ಈ ರೀತಿ ನಾವು ತಿಂದಂಥ ಆಹಾರ ಹೊಟ್ಟೆಯಲ್ಲಿ ಹೋಗಿ ಹೊಟ್ಟೆಯಲ್ಲಿ ಹೋಗಿ ಏನು ಮಾಡುತ್ತೆ, ಅದು ಜೀರ್ಣಕ್ರಿಯೆಯನ್ನು ನಡೆಸುತ್ತೆ. ಈ ರೀತಿ ಜೀರ್ಣಕ್ರಿಯೆಯನ್ನು ನಡೆಸಿದಾಗ ಅದಕ್ಕೆ ನಾವೇನಂತೀವಿ, ಜೀರ್ಣಾಂಗ ವ್ಯೂಹ ಅಂತೇಳಿ ಹೇಳ್ತೀವಿ. ಇದನ್ನೇ ನಾವು ಚಿಕ್ಕದಾಗಿ ಈಗ ನಾವೇನಂತ ಕಲ್ತ್ಕೊಂಡ್ವಿ, ಜಠರ ಅಂತೇಳಿ ಕಲ್ತ್ಕೊಂಡ್ವಿ. ಅರ್ಥ ಆಯ್ತಾ ಮಕ್ಕಳ? ಇದು ಜಠರ. ನಾವು ತಿಂದಂಥ ಆಹಾರ ಎಲ್ಲೋಗುತ್ತೆ, ಹೊಟ್ಟೆಯ ಒಳಗೆ ಹೋಗುತ್ತೆ. ಅನ್ನನ ಬಾಯಿಯ ಮೂಲಕ ಅನ್ನನಾಳಕ್ಕೆ ಹೋಗಿ ನಂತರ ಜಠರಕ್ಕೆ ಹೋಗಿ ಅಲ್ಲಿ ಒಂದು ಕ್ರಿಯೆಯನ್ನು ನಡೆಸುತ್ತೆ. ಈ ಒಂದು ಭಾಗಕ್ಕೆ ಜಠರ ಅಂತೇಳಿ ನಾವು ಹೇಳ್ತೀವಿ. ಅರ್ಥ ಆಯ್ತಾ?